ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಡಿಸೆಂಬರ್ 23 ಮತ್ತು 24ರಂದು ಸಾಗರದ ಜೂನಿಯರ್ ಕಾಲೇಜಿನಲ್ಲಿ ಸುವರ್ಣ ಮಹೋತ್ಸವ ಕಾರ್ಯಕ್ರಮ. ಸಾಗರದ ಸಹೃದಯ ಬಳಗದಿಂದ ರಜತ ಸಾಗರೋತ್ಸವ ಜನವರಿ 3 ಮತ್ತು 4ರಂದು ಕಾರ್ಯಕ್ರಮ. ಎಡಜಿಗಳೆಮನೆ ಸರ್ಕಾರಿ ಶಾಲೆಯಲ್ಲಿ ಶ್ರೀ ಸದ್ಗುರು ಆಟಿಕಾ ವನ ಉದ್ಘಾಟನಾ. ಡಿಸೆಂಬರ್ 7ರಂದು ಸಿರಿಸ್ವರದಿಂದ ಸ್ವರ ಸಂಗಮ. ಸ್ಪಂದನ ತಂಡದ ಪ್ರಾಣಪದ್ಮಿನಿ ನಾಟಕಕ್ಕೆ ರಾಜ್ಯಮಟ್ಟದ ಬಹುಮಾನ. ಮಕ್ಕಳಿಗೆ ಆಟಿಕೆ ವನದಲ್ಲಿ ಕಲಿವಿನ ವಾತಾವರಣವನ್ನು ನಿರ್ಮಾಣ ಮಾಡಿ ಪಾಠಗಳನ್ನು ಕಲಿಸಬೇಕು. ಅದು ಅವರಲ್ಲಿ ಓದಿನ ಕುರಿತು ಆಸಕ್ತಿ ಮೂಡಿಸಲಿದೆ ಎಂದು ಬೆಂಗಳೂರಿನ ಯೋಗ ಶಿಕ್ಷಕರು, ಎಡಜಿಗಳೆ ಮನೆ ಶಾಲೆಯ ಶ್ರೀ ಸದ್ಗುರು ಶ್ರೀಧರ ಆಟಿಕೆ ವನದ ದಾನಿಗಳೂ ಆದ ಶಾಂತಲಾ ಮಧು ಬಾಳೆಹಳ್ಳಿ ಹೇಳಿದರು. ಎಡಜಿಗಳೆ ಮನೆ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ತಮ್ಮ ಹೆತ್ತವರಾದ ಕಮಲಾಕ್ಷಿ ಮತ್ತು ನಾಗರಾಜ್ ಬಾಳೆಹಳ್ಳಿ ಸ್ಮರಣಾರ್ಥ ಶ್ರೀ ಸದ್ಗುರು ಶ್ರೀಧರ ಆಟಿಕೆ ವನ ನಿರ್ಮಿಸಿಕೊಟ್ಟು ಜೊತೆಗೆ ಅದನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಮಕ್ಕಳ ಕಲಿಕೆ ಉದ್ದೇಶದಿಂದಲೇ ಈ ಆಟಿಕೆವನ್ನು ನಿರ್ಮಿಸಲಾಗಿದೆ ಎಂದು ಅವರು ಹೇಳಿದರು. ಇದಲ್ಲದೆ ಶಾಲೆಗೆ 8 ಕಂಪ್ಯೂಟರ್ ಹಾಗೂ ಪ್ರಿಂಟರ್ ಮತ್ತು ಬಡ ಹೆಣ್ಣು ಮಕ್ಕಳಿಗೆ ನಗದು ಪುರಸ್ಕಾರ ನೀಡಿ ಪ್ರೋತ್ಸಾಹಿಸಿದರು. ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಕ್ಷೇತ್ರ ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಶಿಕ್ಷಣ ಸಂಯೋಜಕ VT ಸ್ವಾಮಿ, ಸತ್ಯನಾರಾಯಣ ಸಿರುವಂತೆ, ಮುಖ್ಯ ಶಿಕ್ಷಕ ಸತ್ಯಪ್ಪ ಈ ಸಂದರ್ಭ ಹಾಜರಿದ್ದರು. SDMC ಅಧ್ಯಕ್ಷ ಲೋಕೇಶ್ ದೊಂಬೆ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಲೆಯ ವತಿಯಿಂದ ಅವರನ್ನು ಸನ್ಮಾನಿಸಲಾಯಿತು. ಉಡುಪಿಯಲ್ಲಿ ರಂಗಭೂಮಿ ರಿಜಿಸ್ಟರ್ ಉಡುಪಿ ಸಂಸ್ಥೆ ಏರ್ಪಡಿಸಿದ್ದ 46ನೇ ರಾಜ್ಯಮಟ್ಟದ ಕನ್ನಡ ನಾಟಕ ಸ್ಪರ್ಧೆಯಲ್ಲಿ ಸಾಗರದ ಸ್ಪಂದನಾ ರಂಗತಂಡ ಮಂಜುನಾಥ್ ಎಲ್ ಬೆಡಗೇರ್ ಅವರ ನಿರ್ದೇಶನದಲ್ಲಿ ಅಭಿನಯಿಸಿದ ಪ್ರಾಣಪದ್ಮಿನಿ ನಾಟಕಕ್ಕೆ ತೃತೀಯ ಶ್ರೇಷ್ಠ ನಾಟಕ ಬಹುಮಾನ ಲಭಿಸಿದೆ. ಈ ನಾಟಕದ ರಂಗಬೆಳಕು ವಿಭಾಗದಲ್ಲಿ ಜೀವನ್ ಕುಮಾರ್ ಬಿ ಹೆಗ್ಗೋಡು ಪ್ರಥಮ, ಸಂಗೀತ ವಿಭಾಗದಲ್ಲಿ ಭಾರ್ಗವ್ ಹೆಗ್ಗೋಡು, ಅರುಣ್ ಕುಮಾರ್ ದ್ವಿತೀಯ, ಶ್ರೇಷ್ಠ ನಟಿ ವಿಭಾಗದಲ್ಲಿ ಭೂಮಿ ತೃತೀಯ, ಶ್ರೇಷ್ಠ ನಟ ವಿಭಾಗದಲ್ಲಿ ಕಾರ್ತಿಕ್ ಕೆ ತೃತೀಯ ಹಾಗೂ ವಿವೇಕ್ ನಾಯಕ್ MB ಮೆಚ್ಚುಗೆ ಬಹುಮಾನ ಪಡೆದಿದ್ದಾರೆ. ನವೆಂಬರ್ 23ರಿಂದ ಡಿಸೆಂಬರ್ 4ರವರೆಗೆ ನಡೆದಿದ್ದ ಈ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಭಾಗಗಳ 12 ರಂಗತಂಡಗಳು ಭಾಗವಹಿಸಿದ್ದವು. ತೀರ್ಪುಗಾರರಾಗಿ KJ Mahabaleshwar, Nataraj Honnavalli, Ramu Rangayana, Ganesh Kumar Ellur, Shashikala Joshi ಕಾರ್ಯನಿರ್ವಹಿಸಿದ್ದರು. ಸಾಗರದ ಸ್ವರಸಿರಿ ಹಿಂದೂಸ್ತಾನಿ ಸಂಗೀತ ವಿದ್ಯಾಲಯದ ಆಶ್ರಯದಲ್ಲಿ ಡಿಸೆಂಬರ್ 7ರಂದು 5ನೇ ವರ್ಷದ ಸ್ವರ ಸಂಗಮ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅಜಿತ್ ಸಭಾಭವನದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮವನ್ನು ಬೆಳಗ್ಗೆ 10 ಗಂಟೆಗೆ ವಿದುಷಿ ವಸುಧಾ ಶರ್ಮಾ ಉದ್ಘಾಟಿಸಲಿದ್ದಾರೆ. ತಬಲಗುರು ಪಂಡಿತ್ ಮೋಹನ್ ಹೆಗಡೆ ಹುಣಸೆಕೊಪ್ಪ, ನಗರಸಭೆ ಮಾಜಿ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಇರಲಿದ್ದಾರೆ. ನಂತರ ವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಗಾಯನ, ಮಧ್ಯಾಹ್ನ 11:15ಕ್ಕೆ ಸುಬೋಧ್ ಪಿ ರಾವ್ ಅವರಿಂದ ಬಾನ್ಸುರಿ ವಾದನ, ವಿನಾಯಕ್ ಸಾಗರ್ ತಬಲಾ ಸಾಥ್ ನೀಡಲಿದ್ದಾರೆ. ಸಂಜೆ 5:30ಕ್ಕೆ ವಿದುಷಿ ವಸುಧಾ ಶರ್ಮಾ ಅವರಿಂದ ಗಾಯನ ಇರಲಿದೆ. ಗುರುರಾಜ್ ಆಡುಕಳ, ಅಜಯ್ ಹೆಗಡೆ ಶಿರಸಿ ಸಾಥ್ ನೀಡಲಿದ್ದಾರೆ ಎಂದು ಸ್ವರಸಿರಿ ಪ್ರಾಧ್ಯಾಪಕಿ ಸುಜಾತಾ ಅಶೋಕ್ ತಿಳಿಸಿದ್ದಾರೆ.
ಸಾಗರದ ಸಹೃದಯ ಬಳಗದ ವತಿಯಿಂದ ರಜತ ಸಾಗರೋತ್ಸವ 2026 ಜನವರಿ 3 ಮತ್ತು 4ರಂದು ನಡೆಯಲಿದೆ. 25ನೇ ವರ್ಷದ ರಜತ ಸಾಗರೋತ್ಸವ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 25 ಗಣ್ಯರಿಗೆ, 25 ವರ್ಷ ಪೂರೈಸಿದ ಸಹಕಾರಿ ಸಂಸ್ಥೆಗಳಿಗೆ ರಾಜ್ಯ ಮಟ್ಟದ ಸಹೃದಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಜನವರಿ 3 ಶನಿವಾರ ಮತ್ತು ಜನವರಿ 4 ಭಾನುವಾರ ನಡೆಯುವ ಸಾಗರೋತ್ಸವದಲ್ಲಿ 2 ದಿನ ನಗೆಹಬ್ಬ, ನೃತ್ಯ, ಭರತನಾಟ್ಯ, ಜೋಗಿಪದ, ಸುಗಮ ಸಂಗೀತ, ಕರಾಟೆ ಪ್ರದರ್ಶನ ಸೇರಿ ವಿವಿಧ ಕಾರ್ಯಕ್ರಮಗಳು ಇರುತ್ತದೆ. ರಜತ ಸಾಗರೋತ್ಸವದ ಕುರಿತು ಗಣಪತಿ ಬ್ಯಾಂಕ್ ಅಧ್ಯಕ್ಷ ಆರ್ ಶ್ರೀನಿವಾಸ್ ಅವರು ಮಾಹಿತಿ ನೀಡಿದ್ದಾರೆ. ಸಹೃದಯ ಬಳಗದ ಅಧ್ಯಕ್ಷ ಜಿ ನಾಗೇಶ್, ಉಪಾಧ್ಯಕ್ಷ VT ಸ್ವಾಮಿ, ಕಾರ್ಯದರ್ಶಿ ಲೋಕೇಶ್ ಕುಮಾರ್, ಕೋಶಾಧ್ಯಕ್ಷ ಗಿರೀಶ್ ರಾಯ್ಕರ್, ಪ್ರಮುಖರಾದ HG Subrahmanya Bhat, GH Shivayogi, Satish R, Srinath, Frankie Fernandes, doctor Venkatesh Jois, S Basavaraj, BD Ravikumar ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸಾಗರದಲ್ಲಿ ಜಿ ನಾಗೇಶ್ ಅವರ ಒಂದು ತಂಡ ಸಹೃದಯ ಬಳಗ ಸಾಗರ ಉತ್ಸವ ಕಾರ್ಯಕ್ರಮವನ್ನು ಪ್ರತಿ ತುಂಬ ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಈಗ 25ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈಗ ಅವರು ಕಾರ್ಯಕ್ರಮ 25ನೇ ವರ್ಷ ಜನವರಿ 3, 4ರಂದು ಮಾಡ್ತಾ ಇದ್ದಾರೆ. ಒಂದು ಬೆಳ್ಳಿ ಹಬ್ಬದ ವಾತಾವರಣದಲ್ಲಿ, ಹಬ್ಬ ವಾತಾವರಣದಲ್ಲಿ ಸಾಗರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಾವು ನೋಡಿದ್ದೀವಿ, ಪ್ರತಿ ವರ್ಷ ಕೂಡ ಅವರ ಕಾರ್ಯಕ್ರಮದಲ್ಲಿ ಸಾಧಕರನ್ನು ಕರೆದಿ ಸನ್ಮಾನ ಮಾಡುವ ಮೂಲಕ ಗುರುತಿಸಿ ಆ ಯಾರಿಗೆ ಸಿಗಬೇಕು ಆ ಸನ್ಮಾನ ಅಂಥವರಿಗೆ ಇವತ್ತು ಜಿ ನಾಗೇಶ್ ಅವರ ಸಹೃದಯ ಬಳಗದ ತಂಡದವರು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿ ಸಾಗರದ ಜನತೆ, ಸಮಸ್ತ ಸಾಗರ ಜನತೆ ಹಾಗೂ ಸುಗಮ ಸಂಗೀತ ಹಾಗೂ ಕೆಲವೊಂದು ನೃತ್ಯ ಕಾರ್ಯಕ್ರಮಗಳು, ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಅವರು ಏರ್ಪಡಿಸಿದ್ದಾರೆ. ಹಾಗೆ ನಗೆ ಹಬ್ಬ ಪ್ರತಿ ವರ್ಷ ನೋಡ್ತೀವಿ. ಈ ಸಾಗರದಲ್ಲಿ ಒಂದು ಒಳ್ಳೆ ರೀತಿ ಮನೋರಂಜನಾ ಕಾರ್ಯಕ್ರಮ ಇದೆ ಅಂದರೆ ಸಹೃದಯ ಬಳಗ ಅವರ ನಾಗೇಶ್ವರ ತಂಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ಅದರಿಂದ ಈಗ ಸುಮಾರಷ್ಟು ಕಾರ್ಯಕ್ರಮ ಸಾಗರದಲ್ಲಿ ನಡೆಯಂಗಾಗಿದೆ. ಅವ್ರ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ.
ರಾಜ್ಯದಲ್ಲಿ ಹೆಸರು ಮಾಡಿರುವ ಇಲ್ಲಿನ ಜೂನಿಯರ್ ಕಾಲೇಜಿನ ಸುವರ್ಣ ಮಹೋತ್ಸವವು ಇದೇ ತಿಂಗಳ 23 ಮತ್ತು 24ರಂದು ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಈ ಕುರಿತು ಕಾಲೇಜಿನಲ್ಲಿ ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುವರ್ಣ ಮಹೋತ್ಸವ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಮೂಲಭೂತ ಸೌಲಭ್ಯ ಒದಗಿಸಲು 50 ಲಕ್ಷ ರು ನೀಡಲಾಗಿದೆ. ಡಿಸೆಂಬರ್ 23ರಂದು ಹಳೆಯ ವಿದ್ಯಾರ್ಥಿಗಳ ಸಮಾಗಮ, ಉದ್ಘಾಟನೆ ಸೇರಿದಂತೆ ವಿವಿಧ ಕಾರ್ಯಕ್ರಮ ನಡೆಯಲಿದೆ. ಡಿಸೆಂಬರ್ 24ರಂದು ಸ್ಮರಣ ಸಂಚಿಕೆ ಬಿಡುಗಡೆ, ಸಮಾರೋಪ ಸಮಾರಂಭ ಹಾಗೂ ಜೀ ಕನ್ನಡ ಖ್ಯಾತಿಯ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗುವುದು ಎಂದು ಹೇಳಿದರು. ಈ ಕಾಲೇಜಿನಲ್ಲಿ ಶಿಕ್ಷಣ ಪಡೆದು ಸಾಧನೆ ಮಾಡಿದವರಿಗೆ, ಹಿಂದಿನ ಉಪನ್ಯಾಸಕರಿಗೆ ಸೇರಿ ಹಲವರಿಗೆ ಸನ್ಮಾನ ಮಾಡಲಾಗುತ್ತಿದೆ. ಕಾಲೇಜಿಗೆ ಸುಮಾರು 95 ಲಕ್ಷ ರು ವೆಚ್ಚದಲ್ಲಿ 5 ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ಇದರ ಜೊತೆಗೆ ತಾಲೂಕಿನಲ್ಲಿರುವ ಶಾಲಾ ಕಾಲೇಜುಗಳಿಗೂ ಕೂಡ ಸುಣ್ಣ ಬಣ್ಣ ಸೇರಿದಂತೆ ಮೂಲಭೂತ ಸೌಲಭ್ಯ ಒದಗಿಸಲಾಗಿದೆ ಎಂದು ಅವರು ಈ ಸಂದರ್ಭ ಹೇಳಿದರು. ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ VA Indudhar Gowda Besur, ಸದಸ್ಯರಾದ ಸಲೀಂ, ಉಮೇಶ್ ಸುರನ್ಗದ್ದೆ, ಭವ್ಯ ಕೃಷ್ಣಮೂರ್ತಿ, ಬಸವರಾಜ್, ಲೋಕೇಶ್, ಪ್ರಾಚಾರ್ಯ ಸತ್ಯನಾರಾಯಣ ಕೆಸಿ ಮತ್ತಿತರರು ಹಾಜರಿದ್ದರು.
ಬಹಳ ಖುಷಿಯಾಗುತ್ತೆ. ನಾವು ಸಹ ಇದೇ ಕಾಲೇಜಿನಲ್ಲಿ ಓದಿದಂಥ ವಿದ್ಯಾರ್ಥಿಗಳು.
ಈ ಸಂದರ್ಭದಲ್ಲಿ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದಂಥ ಮುರಳೀಧರ್ ಗೌಡರು ಮತ್ತು ಸತ್ಯನಾರಾಯಣ ಮತ್ತು ಎಲ್ಲ ಕಮಿಟಿಯ ಸದಸ್ಯರೆಲ್ಲ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಎಲ್ಲ ಮಾಡಿ 2-3 ಮೀಟಿಂಗ್ ಮಾಡಿದ್ದಾರೆ. ಆನಂತರ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಸಹ ಬಹಳ ಆಸಕ್ತಿಯಿಂದ ನಮ್ಮ ಕಾಲೇಜಿಗೆ 50 ವರ್ಷ ತುಂಬಿದ್ರಿಂದ ಅವರೂ ಸಹ ಕೈಯಿಂದ ದುಡ್ಡು ಹಾಕಿ ನಾವು ಮಾಡಬೇಕು, ನಾವು ಆಸಕ್ತಿಯಿಂದ ವಹಿಸಿ ಮಾಡ್ಕೊಂತ ಒಂದು ಒಳ್ಳೆಯ ಕೆಲಸಕ್ಕೆ ಅವರೆಲ್ಲ ಕೈ ಹಾಕಿದ್ದಾರೆ. ಈ ಒಂದು ಕಾಲೇಜು ಆ ಕಾಲದಲ್ಲಿ ಯಾವ ಪುಣ್ಯಾತ್ಮ ತೆರೆದಿದ್ರು ಗೊತ್ತಿಲ್ಲ. ಲಕ್ಷಾಂತರ ಜನ ಇವತ್ತು ಈ ಕಾಲೇಜಿಂದ ಓದಿ ಕೆಲವು ಉದ್ಯೋಗಗಳನ್ನು ಸೃಷ್ಟಿ ಮಾಡಿರ್ಬೋದು, ಬಿಸ್ನೆಸ್ ಮಾಡ್ಕೊಂಡಿರ್ಬೋದು, ಮತ್ತು ಕೆಲವರು ವ್ಯವಸಾಯ ಮಾಡ್ಕೊಂಡಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಜೀವನದ ದಾರಿಯನ್ನು ಕಟ್ಕೊಂಡಿರುವಂಥ ಒಂದು ವಿದ್ಯಾಸಂಸ್ಥೆ. ಇತ್ತೀಚಿನ ದಿನಗಳಲ್ಲಿ ಇದು ಬಹಳ ಪ್ರಗತಿಯಾದ ದಾಪುಗಾಲು ಹಾಕಿದೆ. ಇಡೀ ರಾಜ್ಯದಲ್ಲಿ ಇವತ್ತು ಒಳ್ಳೆ ಕಾಲೇಜ್ ಅನ್ನೋದು ಒಂದು ಮಟ್ಟಿಗೆ ಇವತ್ತು ಬಂದಿದೆ. ಅದಕ್ಕೆ ಕಾರಣ ನಮ್ಮೆಲ್ಲ ಶಿಕ್ಷಕ ಬಂಧುಗಳ ಕಾರಣ, ಅವರೆಲ್ಲರ ಸಾಧನೆ, ಅವರೆಲ್ಲರ ಹೋರಾಟದಿಂದ ಇವತ್ತು ಈ ಶಿಕ್ಷಣ ಸಂಸ್ಥೆಗೆ ಸರ್ಕಾರಿ ಶಾಲೆ ಕಾಲೇಜ್ ಅಂತ ತಕ್ಷಣ ಬಹಳ ಜನರಿಗೆ ಮೂಗು ಮುರಿಯುವಂಥವರಿಗೂ ಸಹ ಇಲ್ಲ ನೀವು ಬರ್ಬೋದು ಅನ್ನೋದಿತ್ತು ದಾರಿ ತೋರಿಸ್ಕೊಟ್ಟವರು ನಮ್ಮ ಶಿಕ್ಷಕ ಬಂಧುಗಳು. 3ನೇ ತಾರೀಕು ಹಳೆಯ ವಿದ್ಯಾರ್ಥಿಗಳಿಗೆ ಒಂದು ದಿವಸ ಮೀಸಲು ಇಟ್ಟಿದ್ದೀವಿ. 23ನೇ ತಾರೀಕು ಹಳೆ ಉದ್ಘಾಟನೆ ದಿನ ಹಳೆ ವಿದ್ಯಾರ್ಥಿಗಳಿಗೆ ಅವರ ಅವತ್ತಿನ ಸಂಜೆ ರಾತ್ರಿವರೆಗೂ ಕಾರ್ಯಕ್ರಮ, ಹಳೆ ವಿದ್ಯಾರ್ಥಿಗಳು ಮತ್ತು ನಮ್ಮ ಶಿಕ್ಷಕ ಬಂಧುಗಳು ಮತ್ತು ಯಾರ್ಯಾರು ಇಲ್ಲಿ ದುಡಿದು ಸೇವೆ ಮಾಡಿದಂಥವ್ರು, ಈ ಕಾಲೇಜಿನಲ್ಲಿ ಸೇವೆ ಮಾಡಿದಂಥ ಅವರಿಗೂ ಸಹ ಸನ್ಮಾನ ಮಾಡುವಂಥ ಕಾರ್ಯಕ್ರಮಗಳನ್ನು CDCಯ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಮತ್ತು ನಮ್ಮ ಶಿಕ್ಷಕ ಬಂಧುಗಳು ತೀರ್ಮಾನ ಮಾಡಿದ್ದಾರೆ. ಅವೆಲ್ಲಕ್ಕೂ ನಾವು ಓಕೆ ಮಾಡಿ ಈಗಾಗಲೇ 23ಕ್ಕೆ, 24ಕ್ಕೂ ಸಹ 2 ದಿವಸ, 23 ಮತ್ತು 24ಕ್ಕೆ ಅದು ಕಂಟಿನ್ಯೂ ಆಗಿ ಅವತ್ತೊಂದು ಒಳ್ಳೆ ಕಲ್ಚರಲ್ ಪ್ರೋಗ್ರಾಮ್ ಕೊಡಬೇಕು. ಒಳ್ಳೆ ನಮ್ಮ ಸಂಗೀತ GTVಯ ಕನ್ನಡದ ವಾಹಿನಿಯ ಕೆಲವು ವ್ಯಕ್ತಿಗಳನ್ನು ಕರ್ಕೊಂಡು ಬಂದು ಒಳ್ಳೆ ರೀತಿಯ ಒಂದು ಸಂಭ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ.